ಚಂಡಿ ಪ್ರತ್ಯೇಕ ಮಾಡವ. ಹಾ ನೋಡ್ರಿ, ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸ್ಬೇಕು ಪೈಲ್ವಾನ. ಜೋರಾಗಿ ಚಪ್ಪಾಳೆ ಮುಖಾಂತರ. ಹೌದು, ಈಗ ಗೊಂಡೆ ಎತ್ತಕ್ಕೆ ಬರ್ತಿರುವಂತ ಪೈಲ್ವಾನ ಸಿದ್ದರಾಯ ಹಚಡರ್ ಸಾಕಿನ ಬೆನಕನಹಳ್ಳಿ. ಈಗ ಮೈದಾನಕ್ಕೆ ಬರುವಂತ ಪೈಲ್ವಾನ ಬೆನಕನಹಳ್ಳಿ ಪೈಲ್ವಾನ್ ನೋಡ್ರಿ. ಪ್ರಥಮ ಬಹುಮಾನಕ್ಕೆ ಒಂದು ಡಾಲ್ ಕೊಡುಗೆದಾರರು ರಾಯಪ್ಪ ಕರಿಗಾರ್, ಪ್ರಗತಿಪರ ರೈತರು, ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ತರನಾಗಿ ಗುಂಡ ಎತ್ತುವ ಸ್ಪರ್ಧೆಗೆ ದ್ವಿತೀಯ ಬಹುಮಾನ ಎಂಟು ಸಾವಿರದ ಒಂದು ರೂಪಾಯಿ, ಎರಡು ಸಾವಿರದ ಒಂದು ರೂಪಾಯಿ ಮುತ್ತಪ್ಪ ಕರಿಗಾರ್ ಪ್ರಗತಿಪರ ರೈತರು, ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಈಗ ಮೈದಾನಕ್ಕೆ ಬರಬೇಕಾದಂತ ಪೈಲ್ವಾನ ಸಿದ್ದರಾಯ್ ಹಚಡರ್ ಮನೋಹರ ಪೈಲ್ವಾನ ರೆಡಿ ಇರ್ಬೇಕ್ರಿ. ಚಂದ್ರಶೇಖರ್ ಯಳವರ್ ಈ ಪೈಲ್ವಾನರು ಕೂಡ ಮೈದಾನದಲ್ಲಿ ರೆಡಿ ಇರ್ಬೇಕು. ಅದೇ ತರನಾಗಿ ದಸ್ಕತ್ ಗುಳಿ ಇವರು ಕೂಡ ಮೈದಾನದಲ್ಲಿ ರೆಡಿ ಇರಬೇಕು.
ಒಂದು ರೂಪಾಯಿ ನೀಡಿರ್ತಾರೆ. ಆ ಪೈಲ್ವಾನ್ ಬಂದು ಸ್ವೀಕರಿಸಬೇಕು. ಮುಂದಿನ ತಯಾರಿ ಯಾವ ಸರಾಳ ಗ್ರಾಮದ ಮಾಧುಲಿಂಗನ ಗದ್ಗಿ ಪೂಜಾರಿಗಳಾದಂತಹ ಮಾಸಿ ಪೂಜಾರಿ ಅವರು ಈ ಲಿಂಗಪ್ಪ ಪುಣ್ಯದವರಿಗೆ ಒಂದ್ ನೂರ ಒಂದ್ ರೂಪಾಯಿ ನೀಡಿರ್ತಾರೆ. ಆ ಪೈಲ್ವಾನ್ ಬಂದು ಸ್ವೀಕರಿಸಬೇಕು. ಹಲೋ, ಅವರ ಮಾವ ಸಿದ್ದಾಪುರ ಅವರು ಕೂಡ ಐನೂರ ಒಂದು ರೂಪಾಯಿಯನ್ನ ಲಿಂಗಪ್ಪ ಪೈಲ್ವಾನಿಗೆ ನೀಡಿರ್ತಾರೆ. ಪೈಲ್ವಾನ್ ಬಂದು ಸ್ವೀಕರಿಸಬೇಕು. ಹಲೋ, ಶಂಕರಪ್ಪ ಪಟೇದಾರ್ ಅವರು ಕೂಡ ಹಿರಿಯರಾದಂತವರು. ಅಪ್ಪ ಹನುಮಂತ ಹುಲಿಯ ಹನುಮಂತ ಗುಳಬಾಳ್ ಅವರು ಕೂಡ ಒಂದ್ ನೂರ ಒಂದ್ ರೂಪಾಯಿಯನ್ನ ನೀಡಿರ್ತಾರೆ. ಆ ಪೈಲ್ವಾನ್ ಬಂದು ಸ್ವೀಕರಿಸಬೇಕು.
ಲಕ್ಷ್ಮಣ ಸಿಂಗರೆಡ್ಡಿ ಅವರು ಕೂಡ, ಇವರು ಮಾಜಿ ಪೈಲ್ವಾನರು ಕೂಡ ಲಿಂಗಪ್ಪ ಪುಣ್ಯಳವರಿಗೆ ಒಂದು ನೂರ ಒಂದು ರೂಪಾಯಿನ ಕೂಡ ಮಾಡಿದ. ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು ಗುಂಡಿ ಪೈಲ್ವಾನರು. ಬೀರಪ್ಪ ಬಳಗಾನೂರ ಇವರು ಕೂಡ ಐವತ್ತೊಂದು ರೂಪಾಯಿ ನೀಡಿರ್ತಾರೆ. ಆ ಪೈಲ್ವಾನರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು. ಹನುಮಂತ ಮಾದಾರ ದುರ್ಗಾದೇವಿ ಪೂಜಾರಿಗಳು ಅವರು ಕೂಡ ಐವತ್ತೊಂದು ರೂಪಾಯಿ ನೀಡಿರ್ತಾರೆ. ಆ ಪೈಲ್ವಾನ್
ಹಲೋ ಪೈಲ್ವಾನ್ರ ಪೈಲ್ವಾನ್ರ ನೀವು ಮೈದಾನದ ಐದು ನಿಮಿಷ ಬರ್ಲಿಲ್ಲ ಕ್ಯಾನ್ಸಲ್ ಮಾಡ್ತೀವಿ ನೋಡ್ರಿ. ಹಲೋ, ಇನ್ನೊಂದ ಮೈಕ್ ರೆಡಿ ಮಾಡಿ ಕೊಡ್ರಿ ಒಟ್ಟ ಹೊರಗಣ. ಈ ಪೆಂಡಲ್ ಸಿಸ್ಟಮ್ದವರು ಹೊರಗಡೆ ಇನ್ನೊಂದ್ ಮೈಕ್ ಕೊಡ್ರಿ. ಪೆಂಡಲ್ ಸಿಸ್ಟಮ್ದವರು ಮೈಕ್ ರೆಡಿ ಮಾಡಿ ಕೊಡ್ರಿ.
ನೋಡು, ಕೇಳೋರು ಎಲ್ಲಾರು ಸ್ವಲ್ಪ ಶಾಂತ ರೀತಿಯಿಂದ ಕಾಪಾಡಲಿ ಅವರಲ್ಲಿ ನಾವು ಮಳಮಳೆ ಅಂತ ಕೇಳುತ್ತೇವೆ.
ಅಲ್ಲಿ ತಾಯಂದ್ರಿಗೆ ಗಣಮಕ್ಕಳು ಸೈಡ್ ಸರ್ದ ಅವಕಾಶ ಮಾಡಿಕೊಡ್ಬೇಕು. ಒಂದೇತ ಸೈಡ್ ಸರಿ, ಯಾರು ಬಲಿ ಹಿಡಿಬೇಡ್ರಣ, ಯಾರು ಬಲಿ ಹಿಡಿಬೇಡ್ರಿ. ಯಾರ ಟೈಮ್ ಹಚ್ಚಿರಿ ಕರೆಕ್ಟ್ ನೋಡ್ಕೋತೀರಿ. ಗುಂಡ ಹೆಡಕಿನ ಮ್ಯಾಗ ಹಿಡಿಬೇಕು ನೋಡ್ರಿ ಪೈಲ್ವಾನ.
ಪೈಲ್ವಾನ್ರ.
ಈಗ ಮೈದಾನಕ್ಕೆ ಬರ್ಬೇಕಾದಂತ ಪೈಲ್ವಾನ್ರು ವೀರಪ್ಪ ಪೂಜಾರಿ ಶಿರಿಯಾಳ ಪೈಲ್ವಾನ್ರ
ಹಲೋ ಹಲೋ ಹಲೋ, ಮಾಸ್ಟರ್ ಪೂಜಾರಿ ಇವರಾದ್ರೂ ವೇದಿಕೆ ಮೇಲೆ ಬರಬೇಕು.
ತಯಾರಿ ತಯಾರಿ. ನಮಗ್ ಸಮಯದ ಅಭಾವ ಐತಿ, ನಾ ಟೈಮ್ ಹಚ್ತು, ನೀವು ತಯಾರಾಗಿರಿ.
ಹಲೋ
ಹಲೋ, ಈ ಐಸ್ ಕ್ರೀಮ್ ಗಾಡಿ ಯಾರ್ದ್ರಿ ಅದು? ಒಟ್ಟಾರೆ ಮುಂದ್ ಬರ್ರಿ ಅಣ್ಣ. ಏನ ಅಲ್ಲಿ ನಮ್ ಕಮಿಟಿಯವ್ರು ಯಾರೋ ಹೋಗಿ ಹೇಳ್ರಣ್ಣ. ತಮ್ಮಣ್ಣ ಅಮಾತಿವ್ರ ಮಾಡುವ ಮಾಡುವ ಅವ್ರ ಗಣಮಕ್ಳು ಈ ಕಡೆ ಸರಿ ಆತ, ಇವ್ರ ಕಡೆ ಈ ಕಡೆ ಸರಿ ಆತ.
ಏ ಮಾಡುವ ಅಕ್ಷಿ ಗಾಡಿ ಸ್ವಲ್ಪ ಮುಂದೆ ಬಿಡ್ತಾರ.
ಗಣಮಕ್ಳು ಗಣಮಕ್ಳಿಗೆ ಈ ಕಡೆ ಸರಿ ಆತ.
ಅಣ್ಣ ಅಣ್ಣ ಅಣ್ಣ.
ಹಾ ಹಲೋ, ಶಿಡಿಯಾ ಪೈಲ್ವಾನ್ರಿಗೆ ಯಾರ ಹಚ್ಚತ್ರಿ ಟೈಮ್?
ಹಚ್ಚಪ್ಪ.
ಏ ಅಣ್ಣ ಅಣ್ಣ.
ಬಸವ ಜಂಪಿಗೆ.
ಈಗ ನಿಗಿರ್ತಕ್ಕಂತ ಪೈಲ್ವಾನ್ ಹೆಸರು ವೀರಪ್ಪ ಗೂಗ್ವಾಡ ಸಕಿನ ಶೆಡಿಯಾಳ. ಈ ಪೈಲ್ವಾನ್ ಯಾಕೆ ನೋಡಿ.
ಹಾ, ಈಗ ಮುಂದಿನ ತಯಾರಿ ಹನುಮಂತ ಮನೋಹರ, ಹನುಮಂತ ಮನೋಹರ ಪೈಲ್ವಾನ್ರು ತಯಾರಿ ಒಳಗಿರ್ಬೇಕ್ರಿ ನೀವು. ಯಾಕಂದ್ರೆ ನಮಗ್ ಸಮಯದ ಅಭಾವ ಐತ್ರಿ. ಗೊಂಡ ಸಂಗ್ರಾಮ್ ಕಲಾ ಚೀಲ ಆದ್ಮ್ಯಾಗ ನಮ್ ಕಾರ್ಯಕ್ರಮ ಐತ್ರಿ ನಾಟಕ ಇಲ್ಲಿ ನನಗೆ ಬಾಳ ಆಕತಿ. ನಾವ್ ಕಾರ್ಯಕ್ರಮ ಬೇಗ ಮುಗ್ಸಾರ್ದಿವ್ರಿ. ಸ್ಟಾರ್ಟ್ ಮಾಡ್ರಿ ನೀವು, ಒಬ್ರ ಅನ್ಲಿ ಒಬ್ರ.
ಸಾಯಂಕಾಲ ನಾಟಕ ಇರುವ ಕಾರಣ ನಾವು ಕಾರ್ಯಕ್ರಮ ಆದಷ್ಟು ಬೇಗ ಮುಗಿಸಾರ್ದವ್ರಿ. ಪೈಲ್ವಾನ್ರ ಪಟ ಪಟ ತಯಾರಿರ್ಬೇಕು. ಈಗ
ಹಂಗ ಹಿಂದಿರ್ತಕ್ಕಂಥ ಪೈಲ್ವಾನ್ ಹೆಸರು.
ಹಲೋ ಪದ್ಮಣ್ಣ ನಾಯ್ಕ ಪ್ರಗತಿಪರ ರೈತರು, ಇವರು ಕೂಡ ವೇದಿಕೆ ಹತ್ರ ಬರ್ಬೇಕು.
ಹೌದು, ಚಪ್ಪಾಳೆ ಹೇಳ್ರಿ, ಚಪ್ಪಾಳೆ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೆಯುವ ಮೂಲಕ ಪ್ರೋತ್ಸಾಹ ಕೊಡ್ರಿ.
ಒಂದು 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 ಚಪ್ಪಾಳೆ ಆಸಕ್ತಿ.
ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸ್ಬೇಕ್ರಿ. ಕಾಡಸಿದ್ದೇಶ್ವರ ಹಾಕಿ ಟೀಮ್ ಇರುವಂತವ್ರು ಈ ಗುಂಡ ಹೊರದು ಮಾತು ಹಾಕ್ತಾರೆ ಪೈಲ್ವಾನ್ರಿ ಹಿಂದ.
ಈಗ ನೆಗೆ ಗುಂಡ ಒಂದು ಕ್ವಿಂಟಲ್ ಅರವತ್ತ ಎರಡು ಕೆಜಿ.
ಹಲೋ, ಗುಂಡ ಬಹುಮಾನ ಕೊಟ್ಟಂತ ಮಹನೀಯರು ಪ್ರಥಮ ಬಹುಮಾನ ಹತ್ತು ಸಾವಿರದ ಒಂದ್ ರೂಪಾಯಿ ಮಲ್ಲಿಕಾರ್ಜುನ್ ಕಾಗಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಈ ಗುಂಡಿನ
ಅದೇ ತರನಾಗಿ
ಪಿ ಪಿ ಊದು ತಮ್ಮ, ಪಿ ಪಿ ಊದ್ ಬೇಡ ಗಪ್ಪ ಇಲ್ಲಿ. ನೀ ನಮ್ಮ ಪಿ ಪಿ ಅದ, ನಿನ್ ಪಿ ಪಿ ಅದ, ಯಾಕೆ ಕೇಳಿತೈತಿ? ಎದಕ್ ಕುದಾಯ್ತೀವೋ?
ಗುಂಡು ಚೀಲ ಹಾಸ್ತೀವಣ್ಣ. ಇಲ್ಲ, ಇವತ್ತು ನಮಗೂ ನಾಟಕದ ಪ್ರಾಬ್ಲಮ್ ಐತಿ. ಒಟ್ಟ ಒಂದ್ ತಾಸಿನ ಮುಗಿಸೋರ್ದೇವು. ಮತ್ತೊಂದು ಬರ್ತೀವಿ, ಚೀಲದ ಬರ್ತೀರಿ ಹೆಸರು ಬರ್ತೀವಿ. ಹಾ ನೋಡ್ರಿ, ಈ ಟೂರ್ನಾಮೆಂಟ್ಗೆ ಸಹಾಯಧನ ಮಾಡಿದಂತವ್ರು ಯಾವ ಸರಾ ಗ್ರಾಮದ ಮಾಧುಲಿಂಗನ ಗದಿ ಪೂಜಾರಿಗಳಂತವ್ರು ಸಭೆ ನೀಡಲಾಗುವುದು. ಅವರು ಕೂಡ ವೇದಿಕೆ ಬರಬೇಕು.
ಮುಂದಿನ ತಯಾರಿ ಯಾರು?
ಹಲೋ, ಮುಂದಿನ ತಯಾರಿ ಹನುಮಂತ ಅಂದ್ರ ಹನುಮಂತ ಮನೋಹರ್ ಪೈಲ್ವಾನ್ರ. ಟೈಮ್ ಯಾರು ಹಚ್ಚಿಲ್ಲ, ಕರೆಕ್ಟ್ ಒಂದ್ ಟೈಮ್ ಹೇಳ್ರಿ ಅಂತ.
ದ್ಯಾವಪ್ಪ ಗುಲ್ಬಾಳ್ ಅವರ ಒಂದು ಕ್ವಿಂಟಲ್ ಎಂಬತ್ನಾಲ್ಕು ಕೆಜಿ ನೆಗದ್ರೆ ಒಂದು ನೂರು ರೂಪಾಯಿ ಇಟ್ಟಿರ್ತಾರೆ. ಆ ಕಲ್ಲಿನ ಮೇಲೆ ಇಟ್ಟಾರ ಅವರು. ಆ ಕಲ್ಲು ನೆಗದ ರೊಕ್ಕ ತಗೋಬೇಕಂತ ಹೇಳಿ ಹೋಗ್ಯಾರ ಅವ್ರು. ನೆಗಿತಾರೆ ನೆಗಿತಾರೆ, ನಾ ಮುಂದೆ ಇಡ್ಬೇಕಾಗೈತಿ, ಹಿಂದಿಟ್ಟಿ ನಾ ಅದಾವ ಎಟ್ಟಿ ಕರೆ ನಡು ಇಟ್ಟನೋ.
ಹಲೋ, ಈಗ ನೆಗಿರ್ತಕ್ಕ ಈ ಹಲೋ ಈ ಅರವತ್ತ ನಾಲ್ಕು ಕೆಜಿ. ಹಾ, ಹಲೋ, ಹೆಡಕಿನ ಮ್ಯಾಲ ಸ್ವಚ್ಛಾಗಿ ಹಿಡಿಬೇಕಂತಾರೆ ಹಿರಿಯರ ಸ್ವಲ್ಪ ಮೊದಲು ಒಳ್ಳೆ ಹೇಳ್ತಾರು. ಹೆಡಕಿನ ಮ್ಯಾಲ ಒಂದು ಕ್ವಿಂಟಲ್ ಅರವತ್ನಾಲ್ಕು ಕೆಜಿ ನಿಗುಗೊಂಡ ಚಾನ್ಸ್ ನೋಡ್. ಏ ಈ ಹಗ್ಗದ ಬಳಿ ಬಿಡ್ಬೇಕ, ಯಾಕಂದ್ರ ಅವ್ರು ಕುಡಿಯೋರು ಮತ್ತೆ ಹರಿದು ಕೊಟ್ಟಿವ್ರು ಮತ್ತೆ ಮುಂದೆ ವರ್ಷ ಕೊಡಲ್ಲ. ಈ ಹಗ್ಗದ ಬಳಿ ಬಿಟ್ಟು ಕೇಸಿಂದ ಸ್ವಲ್ಪ ನಿಂದಿರ್ಬೇಕು ನೋಡಿ.
ಹಲೋ ದಿವ್ಸಿ ಮುಂದಿನ ಪೈಲಾಟ್ ಹೋದ್ರು.
ಹಲೋ, ಈಗ ನೆಗೆಯುತ್ತಿರೋ ಪೈಲ್ವಾನ್ ಹೆಸರು ಹಿಂದಿನ
ಏ ಮಾಡ ಆ ಕಾಲು ಉಳಿ ಬರತ್ತೆ.
ಈಗ ಗಾಲಿಬ್ ಮಗೂರ್ ಪೈಲ್ವಾನ್ರು ತಯಾರಾಗಿರಿ.
ಅದರ ಸಂಬಂಧ ಹೇಳಕತೈತೆ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಲಿಂಗನೂರು ಗ್ರಾಮದ ಗುಡಿ ದೇವಿ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷ ಭಾರಿ ಭಾರ ಎತ್ತುವ ಕಾರ್ಯಕ್ರಮ. ಈಗ ವೀರಪ್ಪ ಸೆಡ್ಯಾಳ ಮುಂದೆ ಎತ್ತಾವ ಕೆಂಪು ಚಾಟಿ ಅವ್ರಿ. ಸೆಡ್ಯಾಳ ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ ಅವನು ಅಡ್ಡಿ ಇಲ್ಲ.
ಹಲೋ, ಪೈಲ್ವಾನ್ ಒಂದು ಕ್ವಿಂಟಲ್ ಅರವತ್ನಾಲ್ಕು.
ನೂರ ಕಾರ್ಯಕ್ರಮಕ್ಕ ಯಾಕಂದ್ರ ಹತ್ತು ಹಲವಾರು ಊರ.
ಹತ್ತು ಹಲವಾರು ಜಿಲ್ಲಾದಿಂದ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಪೈಲ್ವಾನ್ರದಾರ. ಅವರ ಊರು ಗುಡಿ ದೇವಿ ಜಾತ್ರೆಗೆ ಒಂದು ಚಪ್ಪಾಳೆ. ಮೂರದ ಹದಿನಾಲ್ಕು ಹದಿನೈದನೇ ಇಸ್ವಿಯಲ್ಲಿ ಕೊಡ್ದಾರು ಅವರು. ಆದ ನಂತರ ಇಬ್ರಾಹಿಂ ಸಾಬ್ ಅರಬ್ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಕ್ರೀಡಾ ರತ್ನ ಪ್ರಶಸ್ತಿ.
ಹಲೋ,
ಅದು ಆದ ನಂತರ ಶೇಖರ್ ವಾಲಿ ಸಾಕಿನ ಜರ್ದಾನ್ ಅವರಿಗೆ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಮತ್ತು ಒಂದು ಎಂಟತ್ತು ವರ್ಷ ಹಾರಿ ಅಥವಾ ಅಡ್ಡಾಡಿನಿ ಹೊಸದೊಳಗ.
ಅಂಬ್ರು ಪೈಲ್ವಾನರಿಗೆ ಟೈಮ್ ಹಚ್ಚಿರಿ. ತಮ್ಮಣ್ಣ.
ಅದಕ್ಕ ಹಾರಿ ಅಥವಾ ಅಡ್ಡಾಡಿನಿ. ಇನ್ನು ಈಗ ಏನ್ ಐತಲ್ಲ, ಅದಕ್ಕ ಈ ಗುಂಡು ಎತ್ತರೊಳಗ ಇಲ್ಲಿ ಬಹಳ ಜನ ಅದಾರ ಬಾಗಲಕೋಟೆ ಜಿಲ್ಲಾದೊಳಗ. ಗುಂಡು ಮತ್ತು ಸಂಗ್ರಾಣಿ ಕಲ್ಲಿನ ಗುರುವಿನ ಮಣಿ ಅಂದ್ರೆ ಬಾಗಲಕೋಟೆ ಜಿಲ್ಲಾ ಅಂತ ನಾ ಪ್ರತಿಯೊಂದು ಜಿಲ್ಲಾದೊಳಗ ಅನೌನ್ಸ್ ಮಾಡ್ತೀನಿ. ಯಾಕಂದ್ರ ಗುಂಡು ಎತ್ತುದ್ರ ಮಾರುತಿ ಉತ್ತೂರ, ಜಾಲಿವೇಲಿ ಪರಿಟ, ಭೀಮ್ ಬಳವಾಡ, ಅಮೃತನವರ್ ಎತ್ತವ್ರು ಹತ್ತನೇ ತಾಲೂಕು ಶ್ರೀಗುಣಶವರು.
ಹಲೋ, ಒಂದನೇದು ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಮಧೂರ್ ಪೈಲ್ವಾನ್ರಿಗೆ ಯಾವ ಟೈಮ್ ಹಚ್ಚಿರಿ? ಹಲೋ, ಪೈಲ್ವಾನರಿಗೆ ರೈತರು ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕ್ರಿ. ಶ್ರೀ ಶಪ್ಪ ಗುಲ್ಬಾಳ್ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ಪುರಸ್ಕೃತರು ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕು. ಶ್ರೀ ಶಿವಗೇನಿ ಅಮಾತಿ ಪ್ರಗತಿಪರ ರೈತರು ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಮಾಸಿದ್ ಪೂಜಾರಿ ಸಾಕಿನ್ ಸನಾಳ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಒಂದು ಗಾಮಪ್ಪ ಅಮಾತಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಕ್ವಿಂಟಲ್ ಅರವತ್ತೇಳು ಕೆಜಿ
ಬಾಳಪ್ಪ ಗಾಳಿಕಟ್ಟಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ವೀರಪ್ಪ ಶೆಡ್ ಈ ಪೈಲ್ವಾನ್ ಒಂದು ಕ್ವಿಂಟಲ್ ಅರವತ್ತೇಳು ಕೆಜಿ ಕಲ್ಲಿನ ತೂಕ.
ಬಸಪ್ಪ ಗಣಿ ಮಾಜಿ ಪಿಎಸಿಎಸ್ ಅಧ್ಯಕ್ಷರು ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಶಿವಗುರು ಪ್ರಗತಿಪರ ರೈತರು ಇವರು ಕೂಡ.
ಈ ಬಹುಮಾನ ಕೊಟ್ಟಂತ ಆಗ್ಯಾರ ನೋಡ್ರಿ. ಬರ್ರಿ, ಯಾರು ಬರ್ರಿ? ದಯಪ್ಪ ಮಾದಪ್ಪ ಅವರು ವೇದಿಕೆ ಮೇಲೆ ಬರ್ಬೇಕು. ಶ್ರೀ ಸರ್ ಚಿನ್ಗುಂಡಿ ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕು. ಸತ್ಯ.
ಹಳ್ಳೂರವ್ರು. ಅದಕ್ಕ ಪೈಲ್ವಾನ್ರ ಒಟ್ಟು ಹೆಡ್ಕಿ ಮೇಲೆ ಗುಂಡು ಗಚ್ಚಿ ನಿಂದಿರ್ಬೇಕು ಒಟ್ಟ.
ಈ ಕಲ್ಲಿನ ತೂಕ ಒಂದು ಕ್ವಿಂಟಲ್ ಎಪ್ಪತ್ತ ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ. ಬೀರಪ್ಪ ಗೋಪಾಡ ಸಾಕಿನ ಶಡ್ಯಾವ ಪೈಲ್ವಾನ್ ನೋಡಿ ಇವ್ರಿಗೆ ಚಪ್ಪಲ ಇವರು ನೆಗಿಲ.
ಬಾಳಪ್ಪ ಕಾಳಿಕಟ್ಟೆ ಅವರು ಕೂಡ ವೇದಿಕೆ ಬರಬೇಕು.
ಒಂದು ಕ್ವಿಂಟಲ್ ಐವತ್ತೊಂದು ಕೆಜಿ.
ಯಾರು ಹೇಳಿ ಪೈಲ್ವಾನ್ರದು ಯಾರ್ಯಾರು
ಬೀರಪ್ಪ ಗೋಪಾಡ ಆ ನೆಗಿತಕ್ಕಂಥ ಪೈಲ್ವಾನ ಕಲ್ಲಿನ ತೂಕ ಒಂದು ಕ್ವಿಂಟಲ್ ಎಪ್ಪತ್ತ ಐದು ಕೆಜಿ. ನಮಸ ಶಬಾಷ್.
ಹಾ ಯಾರ
ಹಾ, ಇಲ್ಲಿ ಯಾರ್ಯಾರು ಟೈಮ್ ಹಚ್ಚಿರ್ಲಿ ಹೋಗಿ ಕಿಶನ್ ಅವ್ರಿಗೆ ಏಕ ಹೇಳ್ಬೇಕಲ್ಲಿ.
ಹಾ ಎಲ್ಲಾರು ಚಪ್ಪಾಳೆ ಮೂಲಕ ಪೈಲ್ವಾನ್ರು ಹುರಿದುಂಬಿಸ್ರಿ.
ಈಗ ನೆಗಿರ್ತಕ್ಕಂಥ ಪೈಲ್ವಾನ್ ಹೆಸರ ಬೀರಪ್ಪ ಗೋಗೋರ ಸಾಕಿನ್ ಶೆಡ್ಯಾಳ ಮಹಾರಾಷ್ಟ್ರದವ್ರಿ ಅವರ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ. ಶಬಾಷ್.
ಒಂದ್ ಕ್ವಿಂಟಲ್ ಎಪ್ಪತ್ತೈದು ಕೆಜಿ ಐತ್ ನೋಡಿ.
ಒಂದು ಕ್ವಿಂಟಲ್ ಎಪ್ಪತ್ತೈದು. ಪ್ರೀತಿಗಾಗಿ ಒಂದು ಕೊಡ್ರಿ ಅದಕ್ಕೆ ಬಾ ನೆಗಿ ಬಾ.
ಯಾರ್ದ್ರಿ ಅದ? ಶಿಡಿಯಾ ಪೈಲ್ವಾನ್ರದ ಮೂವತ್ತೆರಡು ನಿಮಿಷ ಇಪ್ಪತ್ತೆರಡು ಸೆಕೆಂಡ್.
ಈಗ ನೆಗಿರ್ತಕ್ಕಂಥ ಪೈಲ್ವಾನ ದಶರಥ ಯಾಳವಾರ. ಈ ಪೈಲ್ವಾನ್ ನೋಡ್ರಿ ದಶರಥನ ಯಾಳವಾರ. ಹಾ, ಅರವತ್ನಾಲ್ಕು ಕೆಜಿ. ಬೇಕು ಅಳೂರವ್ರ ನೆಗಾಕ್ತಾರ. ಶಬಾಷ್. ಅದಕ್ಕೆ ಯಾಕಂದ್ರ ನಮ್ಮ ಊರಾಗ ಬಹಳ ಮಂದಿ ಅದಾರ. ಒಬ್ಬ ಪೈಲ್ವಾನ್ ಬರ್ಬೇಕಾದ್ರೆ ಅವ್ರನ್ನ ಕಾರಣ ಇರುತ್ತಲ್ಲ. ಒಂದು ಸೈಡ್ ಸೈಡ್ ಸ್ವಲ್ಪ ಸೈಡ್ ಹೆಂಗ್ ಮಾಡ್ಬೇಕಾರೆ.
ಹಾ ಒಟ್ಟ ಸೈಡ್ ಸೇರಿ. ಯಾರ್ಯಾರ ಪೈಲ್ವಾನ್ರಿಗೆ ಟೈಮ್ ಹಚ್ಚಿರ್ಲ, ದಯವಿಟ್ಟು ಬಂದು ಹೇಳ್ರಿ ಇಲ್ಲಿ.
ದಶರಥ ಯಾಳವಾರ.
ಈಗ ಚೀಲ ಎತ್ತುವ ಸ್ಪರ್ಧೆಗೆ ಇನ್ನ ಯಾರ್ಯಾರು ಹೆಸರು ಕೊಟ್ಟಿಲ್ಲ ಅವ್ರ ಚೀಲಕ್ಕೆ ಹೆಸರು ಕೊಡ್ರಿ.
ಈಗ ಒಂದು ಕ್ವಿಂಟಲ್ ಐವತ್ತೊಂದು ಕೆಜಿ.
ಚೀಲ ಎತ್ತುವ ಸ್ಪರ್ಧೆಗೆ ಇನ್ನ ಯಾರ್ಯಾರ ಹೆಸರು ಕೊಟ್ಟಿಲ್ಲ ಕೊಡ್ಬೇಕ್ರಿ ಈಗ ಪೈಲ್ವಾನ್ರ.
ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್ ಅರವತ್ತೇಳು ಕೆಜಿ ಗುಂಡವನ್ನ ನೆಗ್ಯಾಕತ್ಯಾರ.
ಹಲೋ, ನಮ್ಮೂರಿನ ಮಾಜಿ ಪೈಲ್ವಾನರಾದಂತ ಕೆಂಚಪ್ಪ ಹಂಚನಾಳ್ ಅವರು ಕೂಡ ಬೇಕು. ಬರ್ರಿ ಹಂಚನಾಳ್ ಕೂಡ
ನೆಗಿರ್ತಕ್ಕಂಥ ಗುಂಡದ ತೂಕ ಒಂದು ಕ್ವಿಂಟಲ್ ಅರವತ್ತೇಳು ಕೆಜಿ ನೆಗ್ಯಾಕತ್ಯಾರ ಅವ್ರು. ಅವರು ಗಂಡು ಪೈಲ್ವಾನ್ರ. ಅವರು ಸತತ ನಮ್ಮ ಊರಿಗೆ ಬರಾಕತ್ಯಾರ. ಅವ್ರು ಹತ್ತು ಹನ್ನೆರಡು ವರ್ಷ ಆತು ಈಗ ಅವ್ರ. ಹಾ, ಒಂದು ಕ್ವಿಂಟಲ್ ಅರವತ್ತು ಕೆಜಿ ಐತಿ ನೋಡ್ರಿ.
ಅಧ್ಯಕ್ಷರಾದಂತ ಮಹಾದೇವಿ ಹನುಮಂತ ಕೈಗಾರ್ ಅವರ ಸುಪುತ್ರರಾದಂತ ಭೀಮಪ್ಪ ಕೈಗಾರ್ ಅವರಿಗೆ ಸನ್ಮಾನ ಮತ್ತು ಸೌಜನ್ಯ ಕಾರ್ಯಕ್ರಮ ನೆರವೇರಬೇಕೆಂದು ನಮ್ಮೂರಿನ ಮಂಕಿ ಪೈಲ್ವಾನರಾದಂತ ಕೆಂಚಪ್ಪ ಹಂಚನಾಳ್ ಅವರು ಕೂಡ ಈ ಒಂದು ಗುಂಡದ ಖರ್ಚವನ್ನ ಐದ್ ಸಾವಿರದ ಒಂದು ರೂಪಾಯಿ ನೀಡಿದ್ದಾರೆ.
ಒಂದು ಕ್ವಿಂಟಲ್ ಅರವತ್ತು ಕೆಜಿ ಐತಿ ನೋಡ್ರಿ. ದಸರಾ ಯಾಳವಾರ ನೆಗಿರೋ ಗುಂಡದ ತೂಕ.
ಜೋರಾಗಿ ಚಪ್ಪಾಳೆ ಮುಖಾಂತರ ತೋರಿಸಬೇಕು, ಜೋರಾಗಿ ಚಪ್ಪಾಳೆ ಮುಖಾಂತರ.
ಪೈಲ್ವಾನ್ರು ಸ್ವತಃ ಗುಂಡ ಮೊದಲು ನೆಗಿಬೇಕ್ರಿ. ಹೊಸ ದಶರಥನ ಯಾಳವಾರ ನೆಗ್ಯಾಕತ್ಯಾರ ಅವ್ರು. ಒಂದು ಕ್ವಿಂಟಲ್ ಅರವತ್ತೆರಡು ಕೆಜಿ ಅವ್ರು ನೆಗಿರ್ತಕ್ಕಂತ ಈ ಗುಂಡದ ತೂಕನ ತೂಕ ಒಂದು ಕ್ವಿಂಟಲ್ ಅರವತ್ತೆರಡು ಕೆಜಿ.
ಅರ್ಜುನ ಅರ್ಜುನ ಸನ್ಮಾನ ಕೊಡುಗೆದಾರರು ಅರ್ಜುನನ ಬರ್ರಿ ಮ್ಯಾಲ ವೇದಿಕೆ ಮೇಲೆ ಬರ್ರಿ, ವೇದಿಕೆ ಮೇಲೆ ಬರ್ರಿ ನೀವು, ಬೇಗ ಬರ್ರಿ ನೀವು.
ಗುರುಗಳು ಆ ನೆಗಿರ್ತಕ್ಕಂಥ ಗುಂಡದ ತೂಕ ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ. ಹೆಡಿಕೆ ಮೇಲೆ ಒಟ್ಟು ಹಸನಾಗಿ ಹಿಡ್ದಾರ ಅವ್ರು.
ವಿಠಲ್ ಹುಲ್ಯಾಳ್ ಟಿ ಶರ್ಟ್ ಕೊಡುಗೆದಾರರು ಸೋಮಶೇಖರ್ ದೇವಪ್ಪ ಅಮತ್ತಿ ಶಿಕ್ಷಕರು, ಚಾಂದು ಪೆಂಡಾರಿ ಶಿಕ್ಷಕರು ವೇದಿಕೆ ಮೇಲೆ ಬರ್ಬೇಕು.
ಎಂಬತ್ತು ಕೆಜಿ ನೆಗ್ಯಾಕತ್ಯಾರ. ದಶರಥ ಯಾಳವಾರ ನೆಗಿರ್ತಕ್ಕಂಥ ಒಂದು ಕ್ವಿಂಟಲ್ ಅರವತ್ನಾಲ್ಕು ಕೆಜಿ ಗುಂಡಿ ಮೇಲೆ ಹಿಡ್ದಾರ. ಇವರು ಮಹಾರಾಷ್ಟ್ರ ಪೈಲ್ವಾನರು, ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ.
ಹಾ, ಬಸಪ್ಪ ಜಮಖಂಡಿ ವೇದಿಕೆ ಮೇಲೆ ಬರ್ಬೇಕ್ರಿ ನೀವು. ಕುರುಗಾರ ಸಂಘದ ಅಧ್ಯಕ್ಷರಾದಂತ ಬಸಪ್ಪ ಜಮಖಂಡಿ ಅವರ ಬರ್ರಿ, ಬೇಗ ಬರ್ರಿ ನೀವು. ಜಮಖಂಡಿ ಬಸ್ಸು ಬರ್ರಿ, ಜಲ್ದಿ ಬರ್ರಿ.
ಅವರು ಕೂಡ ವೇದಿಕೆ ಬರಬೇಕು. ಅದು ಅಂಬರಿ ಅವರು ಕೂಡ ವೇದಿಕೆ ಬರಬೇಕು. ನಮ್ಮೂರಿನ ಭೀಮನ್ಗೌಡ್ರು, ಭೀಮನ್ಗೌಡ್ರ ಬರ್ರಿ, ನಿಮ್ ಸಂಬಂಧ ಕಾಯ್ತೀವಿ ಬರ್ರಿ. ಶಿವಪ್ಪ ತಳವಾರ್ ಪೊಲೀಸ್ ಇಲಾಖೆ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮೂರಿನ ದಳಪತಿ ಆದಂತ ಭೀಮನ್ಗೌಡ್ರು.
ಶೇಖು ಹಳೂರವರ ನೆಗರ್ತಕ್ಕಂಥ ಗುಂಡದ ತೂಕ ಒಂದು ಕ್ವಿಂಟಲ್ ಎಪ್ಪತ್ತ ನಾಲ್ಕು ಕೆಜಿ. ಶಬಾಷ್. ಹೌದು.
ಎಲ್ಲರೂ ಚಪ್ಪಾಳೆ ಹೊಡಿಬೇಕ್ರಿ, ಚಪ್ಪಾಳೆ ಹೊಡಿ. ಒಂದ್ ಕ್ವಿಂಟಲ್ ಎಪ್ಪತ್ನಾಲ್ಕು ಕೆಜಿ ಐತಿ ನೋಡ್ರಿ. ಈಗ
ಶಬಾಷ್. ದಶರಥ್ ಯಾವ ದಶರಥನ ಯಾವ
ಏ ಮೈಕಣ. ಅವ್ರು ಬೇಸಿ ಅದು ಕೊಡ್ಪ ಅಂದ್ರೆ ಚಲೋ ಮಾಡ್ತು.
ಎಂಟು ಮಂದಿ ಕೊಟ್ಟಾರ ಚೀಲಕ್ಕ. ಪ್ರವೇಶ ಯಾರ್ಯಾರು ಕೊಟ್ಟಿಲ್ಲ ಅವ್ರು ಕೊಡ್ಬೇಕ್ರಿ. ಮೂರ ಮಂದಿ ಪ್ರವೇಶ ಕೊಟ್ಟಾರ ಈಗ. ನಾವ್ ಯಾರು ಕೊಟ್ಟಾರ ಅವ್ರ ಅಡ್ಡಲ್ಲ ಆಟ ಹಾಕ್ತೀವಿ ನೋಡ್ರಿ. ಪ್ರವೇಶ ಯಾರು ಕೊಟ್ಟಾರ ನೋಡ್ರಿ.
ಈಗ.
ಇದು ಯಾವ್ದ್ರಿ? ಆ ಪೊಲೀಸ್ ಇಲಾಖೆಯವರ ಬನ್ನಿ. ಪಂದ್ಯಾವಳಿಗಳಿಗೆ ಹತ್ತು ಸಾವಿರದ ಒಂದು ರೂಪಾಯಿಯನ್ನ ಬಹುಮಾನವನ್ನ ಕೊಡಮಾಡಿದ್ದಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು ಮುಂದಿನ ವರ್ಷದ ಟೂರ್ನಮೆಂಟ್ಗೆ.
ಹಲೋ, ಶಾಂತು ಪಟ್ಟಣ್ಣವ್ರ ನಿರ್ದೇಶಕರು ಪಿ ಕೆ ಪಿ ಎಸ್ ನಿನ್ನೂರ್, ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕ್ರಿ. ಜಾಗ ಬಿಡ್ರಿ. ಚೀಲಿನ ತೂಕ ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ. ಬಸವಣ್ಣ, ಒಂದು ಕ್ವಿಂಟಲ್ ಎಪ್ಪತ್ತೈದು ಕೆಜಿ ಐತಿ ನೋಡಿ.